ಪ್ರತಿಷ್ಠಿತ ವಿದ್ಯಾವರ್ತಕ ಸಂಘದ ಚುನಾವಣೆಯಲ್ಲಿ ನಮ್ಮ ಚಂದ್ರಕಾಂತ್ ಬಲ್ಲಾದವರ ಬಣ ಏನೈತಿ ಭರ್ಜರಿ ಜಯ ಸಾಧಿಸೈತಿ ಇದಕ್ಕೆ ನಮ್ಮ ಬಣ ಜಯ ಸಾಧಿಸಲಿಕ್ಕೆ ನಾವು ಮೊತ್ತ ಮೊದಲನೇದಾಗಿ ಏನು ಸದಸ್ಯರಾದ ವಿದ್ಯಾವರ್ತಕ ಸಂಘದ ಸದಸ್ಯರಿಗೆ ಎಲ್ಲರಿಗೂ ನಾನು ನನ್ನ ಹೃಪೃಕವಾದ ವಂದನೆಗಳನ್ನು ಹಾಗೂ ಅವರಿಗೆ ಫ್ಯಾಮಿಲಿಯವರಿಗೆ ಅವರ ಕುಟುಂಬಕ್ಕೆಲ್ಲರಿಗೂ ಶುಭಕಾಮನೆಗಳನ್ನು ಕಾಮನೆಗಳನ್ನು ತಿಳಿಸ್ತೀನಿ ಯಾಕೆಂದ್ರೆ ವಿದ್ಯಾವರ್ಧಕ ಸಂಘ ಈ ಸಲ ಭಾಳ ತುರ್ಸಿನ ಒಂದು ಚುನಾವಣೆ ಆಗಿತ್ತು ಆ ಚುನಾವಣೆಯಲ್ಲಿ ಕನ್ನಡದ ಅಪ್ಪಟ್ಟ ಪ್ರೇಮಿ ಯಾರು ಜನ ತಿಳ್ಕೊಂಡಾರ ಕನ್ನಡದ ಬಗ್ಗೆ ಯಾರು ಕೆಲಸ ಮಾಡ್ತಾರ ಕನ್ನಡದ ಬಗ್ಗೆ ಯಾರು ಅಭಿಮಾನಿ ಇದ್ದಾರ ಆ ಅಭಿಮಾನಿಗಳಿಗೆ ಆರಿಸಿ ತಂದಾರ ಅದೇ ರೀತಿಯಾಗಿ ಚಂದ್ರಕಾಂತ ಬೆಲ್ಲದವರ ಪ್ರಾಮಾಣಿಕತೆ ಈ ಸಲ ಭಾಳ ಕೆಲಸವನ್ನು ಮಾಡುತ್ತೆ ಹೀಗಾಗಿ ಚಂದ್ರಕಾಂತ್ ಬೆಲ್ಲದವ್ರಿಗೆ ಇನ್ನೂ ಸಹ ಕನ್ನಡದ ಬಗ್ಗೆ ಹೆಚ್ಚು ಕೆಲಸ ಮಾಡೋರು ನಾವು ಪ್ರೋತ್ಸಾಹ ಕೊಟ್ಟಿ ನಮ್ಮ ಆಶಯದ ಚಂದ್ರಕಾಂತ್ ಬೆಲ್ಲದವರು ಈ ಉತ್ತರ ಕರ್ನಾಟಕದ ತುಂಬ ಕನ್ನಡದ ಪರವಾಗಿ ಕೆಲಸವನ್ನು ಮಾಡ್ತಾರೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿ ನಿಂತು ನಿಂತ ನಿಂತ ಶಂಕರ್ ಅಲಗತ್ತಿಯವರು ಅವರು ಸಹ ಭಾಳ ವಿಜೃಂಭಣೆಯಿಂದ ಅವರು ಆಮಿಷ ಗಿಮಿಷೆ ಎಲ್ಲ ಒಡ್ಡಿದ್ರು ಸಹ ಜನ ಅವರು ಕೈ ಬಿಟ್ಟಿಲ್ಲ ಅದಕ್ಕಾಗಿ ನಾನು ಶಂಕರ್ ಹಲಗತ್ತಿಯವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯನ ಕೊಡ್ತೇನೆ ಅವ್ರಿಗೆ ಓಟನ್ನು ಹಾಕಿರುವಂಥ ಮತದಾನ ಮಾಡಿರುವಂಥ ಎಲ್ಲ ವಿದ್ಯಾರ್ಥಿಕ ಸಂಘದ ಮತದಾನ ಬಂಧುಗಳಿಗೆ ನಾನು ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ ಅದೇ ರೀತಿಯಾಗಿ ಶಂಕರ್ ಕುಂಬಿ ಅವರು ಶಂಕರ್ ಅವರ ಕಾಲಿಗೆ ಮನೆಯಲ್ಲಿದ್ದರು ಅವರು ಜನ ಅವರ ಅಭಿಮಾನ ಕನ್ನಡದ ಪರವಾಗಿ ಮಾಡಿರುವಂಥ ಕೆಲಸವನ್ನು ನೋಡಿ ಶಂಕರ್ ಕುಂಬಿ ಅವರಿಗೆ ಮನೆಯಲ್ಲೇ ಕುಂತು ಓಟನ್ನು ಹಾಕಿದ್ದಾರೆ ಅವರ ಮುಂದಿನ ಮುಂದೆ ಇದ್ದವರು ಧೂಳಿಪುಟವಾಗಿದ್ದಾರೆ ಇದಕ್ಕಾಗಿ ನಾನು ಕರ್ನಾಟಕ ವಿದ್ಯಾವರ್ಧ ಸಂಘದ ಎಲ್ಲ ಮತದಾರರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇನೆ ಈ ಕನ್ನಡ ನಾಡ ಕಟ್ಟಲು ಈ ಕ ಧಾರವಾಡದಲ್ಲಿ ಕನ್ನಡದ ಕಂಪನ್ನು ಹರಿಸಲು ನಾವೆಲ್ಲರೂ ಅವರ ಜೊತೆಯಾಗಿ ಇರ್ತೇವೆ ಬೆಲ್ಲದವರ ಹಾಗೂ ಈ ತಂಡದ ಹೆಗಲಿಗೆ ಕೊಟ್ಟು ಹೆಗಲಿಗೆ ಹೆಗಲವನ್ನು ಕೊಟ್ಟು ಕೆಲಸ ಮಾಡ್ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಇನ್ನೊಂದು ಸಲ ವಿದ್ಯಾವರ್ತಕ ಸಂಘದ ಎಲ್ಲ ಮತದಾರರಿಗೂ ನನ್ನ ಹೃದಯ ಪೂರ್ವಕ ಧನ್ಯವಾದಗಳನ್ನ ಆರ್ಪಿಸ್ತೇನೆ ಜೈ ಕನ್ನಡ ಮಾತೆ ನಾನು ರಾಜೇಶ್ ಹೇಳಿ ಕನ್ನಡದ ಅಪ್ಪಟ ಪ್ರೇಮಿ ಕನ್ನಡವೇ ನನಗೆ ಅಚ್ಚುಮೆಚ್ಚು ಕನ್ನಡವೇ ನನ್ನ ಪ್ರಾಣ ಉಸಿರು ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿರ್ಬಾಯಿಸ್ತೇನೆ ಇವೆಲ್ಲ ನನ್ನ ತಂಡ ಭಾಳ ಹುರುಪ್ಪಿನಿಂದ ಕೆಲಸ ಮಾಡುತ್ತೆ ಶಂಕರ ಕೊಠ್ರಿ ಅವ್ರಿರ್ಬೋದು ಶಾಂತೇಶ್ ಚಿಕ್ಕಲಗಿ ಅವ್ರು ಇರ್ಬೋದು ನಮ್ಮ ಮುರುಗೋಡು ಸಾಹೇಬ್ ಇರ್ಬೋದು ಅದೇ ರೀತಿಯಾಗಿ ಮಡಿಯವಾಳಪ್ಪ ಸಂದೋಗಿ ಇರ್ಬೋದು ಹಾಗೂ ನಮ್ಮ ಸಂಗಮೇಶ ಇರ್ಬೋದು ಅನೇಕ ಜನ ಇನ್ನಾದರ ನಮ್ಮ ರಾಮಚಂದ್ರ ಪೂಜೆ ಅವ್ರು ಇರ್ಬೋದು ಇವರೆಲ್ಲರೂ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೇನೆ